ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಹೈ ಕೋರ್ಟ್, ಹೈಕೋರ್ಟ್ನ ಬಗ್ಗೆ ಹೈ ಕೇಳಿರುವಂಥದ್ದು. ಹೈಕೋರ್ಟ್ನ ಅಧಿಕಾರಗಳೇನು, ಹಾಗೆಯೇ ರಚನೆ ಮತ್ತು ಸಂಘಟನೆಗಳೇನು, ಹೈಕೋರ್ಟಿನ ಕಾರ್ಯ ಮತ್ತು ಅಧಿಕಾರ ವ್ಯಾಪ್ತಿಯನ್ನು ತಿಳ್ಕೊಳ್ಳುವ. ಸ್ನೇಹಿತರೆ, ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ ಆಗಿದೆ. ನೀವು ಈ ಹೈ ಕೋರ್ಟ್ ಎನ್ನುವಂಥದ್ದು ಉಚ್ಚ ನ್ಯಾಯಾಲಯ. ಉಚ್ಚ ನ್ಯಾಯಾಲಯ ಅಂತ ಕೇಳಿದರೆ ಹೈ ಕೋರ್ಟ್ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಕೆಲವೊಮ್ಮೆ ಏನೋ ಕನ್ಫ್ಯೂಸ್ ಆಗ್ತದೆ, ಯಾವ ನ್ಯಾಯಾಲಯವನ್ನು ಕೇಳಿದ್ದಾರೆ ಅಂತ. ಹೈ ಕೋರ್ಟ್ ಎನ್ನುವಂಥದ್ದು ಉಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟಿಗೆ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳುವಂಥದ್ದು, ಹೈಕೋರ್ಟಿಗೆ ಉಚ್ಚ ನ್ಯಾಯಾಲಯ ಅಂತ ಹೇಳುವಂಥದ್ದು. ಉಚ್ಚ ನ್ಯಾಯಾಲಯದ ಬಗ್ಗೆ ತಿಳಿತಾ ಹೋಗುವ, ಅದರ ರಚನೆ ಸಂಘಟನೆಯ ಬಗ್ಗೆ ಕೂಡ ತಿಳ್ಕೊಳ್ಳುವ, ಅಧಿಕಾರ ಕಾರ್ಯವ್ಯಾಪ್ತಿಯ ಬಗ್ಗೆ ಕೂಡ ತಿಳ್ಕೊಳ್ಳುವ. ಪ್ರತಿಯೊಂದು ರಾಜ್ಯದಲ್ಲಿಯೂ ಕೂಡ ಒಂದು ಉಚ್ಚ ನ್ಯಾಯಾಲಯವಿರ್ತದೆ. ಉಚ್ಚ ನ್ಯಾಯಾಲಯ ಎನ್ನುವಂಥದ್ದು ಹೈ ಕೋರ್ಟ್. ಇದು ಕೆಳಗಡೆ ಅಧೀನ ನ್ಯಾಯಾಲಯಗಳು, ಇದರ ಕೆಳಗೇನು ತುಂಬಾ ನ್ಯಾಯಾಲಯಗಳು ಕೂಡ ಇರ್ತದೆ, ಅಧೀನ ನ್ಯಾಯಾಲಯಗಳಿರ್ತದೆ. ರಾಜ್ಯ ಮಟ್ಟದಲ್ಲಿ ಉಚ್ಚ ನ್ಯಾಯಾಲಯವು ಅತ್ಯುನ್ನತ ನ್ಯಾಯಾಲಯವಾಗಿರುವಂಥದ್ದು. ಪ್ರತಿಯೊಂದು ರಾಜ್ಯಕ್ಕೂ ಒಂದು ಉಚ್ಚ ನ್ಯಾಯಾಲಯ ಇರಬೇಕು ಎನ್ನುವಂಥದ್ದು ಸಂವಿಧಾನ. ಸಂವಿಧಾನದಲ್ಲಿ ತಿಳಿಸ್ತದೆ, ಪ್ರತಿಯೊಂದು ರಾಜ್ಯದಲ್ಲಿಯೂ ಕೂಡ ಒಂದು ಉಚ್ಚ ನ್ಯಾಯಾಲಯ ಇರಬೇಕು. ಸಂವಿಧಾನದ ಏಳನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ಆರು ಎರಡು ಅಥವಾ ಹೆಚ್ಚು ರಾಜ್ಯಗಳಿಗೆ ಹಾಗೂ ಕೆಲ ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಂದೇ ಉಚ್ಚ ನ್ಯಾಯಾಲಯಗಳನ್ನು ಸ್ಥಾಪಿಸುವ ಅಧಿಕಾರವನ್ನು ಸಂಸತ್ತಿಗೆ ನೀಡಿದೆ. ಉಚ್ಚ ನ್ಯಾಯಾಲಯದ ರಚನೆ ಮತ್ತು ಸಂಘಟನೆಗಳನ್ನು ನೋಡಿದರೆ, ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆಯನ್ನು ಸಂವಿಧಾನ ಗೊತ್ತುಪಡಿಸಲಿಲ್ಲ. ಈಗ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಎಷ್ಟು ಜನ ಇರಬೇಕು ಎನ್ನುವಂಥದ್ದು ಸಂವಿಧಾನದಲ್ಲಿ ಅದನ್ನು ಗೊತ್ತುಪಡಿಸಲಿಲ್ಲ. ಅದರ ಸಂಖ್ಯೆಯನ್ನು ರಾಷ್ಟ್ರಪತಿಯು ಕಾಲಕಾಲಕ್ಕೆ ಕೆಲಸದ ಪ್ರಮಾಣಕ್ಕನುಗುಣವಾಗಿ ಗೊತ್ತುಪಡಿಸುತ್ತಾರೆ. ಆದ್ದರಿಂದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆಯು ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನವಾಗಿರುತ್ತದೆ. ಅಂದರೆ ಎಲ್ಲ ರಾಜ್ಯದಲ್ಲಿ ಒಂದೇ ರೀತಿಯ ಸಂಖ್ಯೆಯಲ್ಲಿ ನ್ಯಾಯಾಧೀಶರು ಇರುವುದಿಲ್ಲ. ಅದು ರಾಷ್ಟ್ರಪತಿಯವರು ಅಗತ್ಯ ಬಂದಾಗ ಯಾ ಹೆಚ್ಚು ಕೆಲಸ ಇದ್ದರೆ ಹೆಚ್ಚು ನ್ಯಾಯಾಧೀಶರನ್ನು ಗೊತ್ತುಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದರ ನ್ಯಾಯಾಧೀಶರ ನೇಮಕ ಯಾವ ರೀತಿ ಮಾಡುವಂಥದ್ದು? ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ನೇಮಕ ಮಾಡುವಂಥದ್ದು, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ನೇಮಕ ಮಾಡ್ತಾರೆ. ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯು ಭಾರತದ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ರಾಜ್ಯದ ರಾಜ್ಯಪಾಲರನ್ನು ಸಮಾಲೋಚನೆಯನ್ನು ನಡೆಸಿ ನಂತರ ನೇಮಿಸ್ತಾರೆ. ಇತರ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯು ರಾಜ್ಯದ ಉಚ್ಚ ನ್ಯಾಯಾಲಯದ ಪ್ರಮುಖ ನ್ಯಾಯಾಧೀಶರನ್ನು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ರಾಜ್ಯದ ರಾಜ್ಯಪಾಲರನ್ನು ಸಮಾಲೋಚಿಸಿ ನಂತರ ಆಯ್ಕೆ ಮಾಡುವಂಥದ್ದು. ಮೊಕದ್ದಮೆಗಳು ಮೊಕದ್ದಮೆಗಳು ಹೆಚ್ಚಾದಾಗ ರಾಷ್ಟ್ರಪತಿಯು ಹೆಚ್ಚುವರಿ ನ್ಯಾಯಾಧೀಶರನ್ನು ಎರಡು ವರ್ಷದ ಅವಧಿಗೆ ಮೀರದಂತೆ ನೇಮಿಸಬಹುದು. ಎರಡನೆಯದು ಅರ್ಹತೆಗಳೇನು? ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಬೇಕಾದ್ರೆ ಏನೆಲ್ಲ ಅರ್ಹತೆಗಳು ಬೇಕು? ಭಾರತದ ಪ್ರಜೆಯಾಗಿರಬೇಕು. ಅವನು ದೇಶದ ಯಾವುದೇ ಭಾಗದಲ್ಲಾದರೂ ನ್ಯಾಯಾಧೀಶನಾಗಿ ಕನಿಷ್ಠ ಹತ್ತು ವರ್ಷ ಸೇವೆ ಸಲ್ಲಿಸಿರಬೇಕು. ಅವನು ಯಾವುದಾದರೊಂದು ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಹತ್ತು ವರ್ಷಗಳ ಕಾಲ ವಕೀಲನಾಗಿ ಸೇವೆ ಸಲ್ಲಿಸಿರಬೇಕು. ಸಂವಿಧಾನವು ನ್ಯಾಯಾಧೀಶರ ನೇಮಕಾತಿಗೆ ಕನಿಷ್ಠ ವಯೋಮಿತಿಯನ್ನು ಗೊತ್ತುಪಡಿಸಿಲ್ಲ. ಇನ್ನು ನ್ಯಾಯಾಧೀಶರ ಹೈಕೋರ್ಟ್ನ ನ್ಯಾಯಾಧೀಶರ ಅಧಿಕಾರಾವಧಿ ಮತ್ತು ಪದಚ್ಯುತಿ ಹೇಗೆ? ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ಮುಖ್ಯ ನ್ಯಾಯಾಧೀಶರು ಅರವತ್ತೆರಡನೆಯ ವಯಸ್ಸಿನವರೆಗೆ ಕಾರ್ಯವನ್ನು ನಿರ್ವಹಿಸಬಹುದು. ಅರವತ್ತೆರಡು ವರ್ಷ ಆದ ನಂತರ ಅವರಿಗೆ ರಿಟೈರ್ಮೆಂಟ್ ಸಿಗುವಂಥದ್ದು. ಅದಕ್ಕೂ ಮುಂಚೆ ಅಧಿಕಾರದಲ್ಲಿ ಮುಂದುವರಿಯಲು ಇಚ್ಛೆ ಇಲ್ಲದಿದ್ದರೆ ರಾಷ್ಟ್ರಪತಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿ ಹೊರಹೋಗಬಹುದು. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ದುರ್ನಡತೆ, ಅವರ ಅಸಮರ್ಥತೆಗಳ ಆಧಾರದ ಮೇಲೆ ಮಹಾಭಿಯೋಗದ ಪ್ರಕ್ರಿಯೆಯ ಮೂಲಕ ವಜಾ ಕೂಡ ಮಾಡಬಹುದು. ನ್ಯಾಯಾಧೀಶನನ್ನು ತೆಗೆದುಹಾಕುವ ಬಗ್ಗೆ ಸಂಸತ್ತಿನ ಎರಡೂ ಸದನಗಳಲ್ಲಿ ನಿರ್ಣಯವಾಗಿ ನಿರ್ಣಯದ ಪರ ಸಂಪೂರ್ಣ ಬಹುಮತ ಹಾಗೂ ಹಾಜರಿದ್ದ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಸದಸ್ಯರು ಮತ ಚಲಾಯಿಸಬೇಕು. ಸಂಸತ್ತಿನ ಈ ನಿರ್ಣಯದ ಆಧಾರದ ಮೇಲೆ ರಾಷ್ಟ್ರಪತಿ ವಜಾ ಆದೇಶವನ್ನು ಹೊರಡಿಸುತ್ತಾರೆ. ನಾಲ್ಕನೆಯದು ವೇತನ. ನ್ಯಾಯಾಧೀಶರ ವೇತನ, ಭತ್ಯೆ ಹಾಗೂ ಇತರ ಸವಲತ್ತುಗಳನ್ನು ಕಾಲಕಾಲಕ್ಕೆ ಸಂಸತ್ತು ನಿರ್ಧರಿಸುತ್ತದೆ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನು ಮಾಸಿಕ ಎಂಬತ್ತು ಸಾವಿರ ರೂಪಾಯಿಗಳನ್ನು ವೇತನ ಪಡೆಯುತ್ತಾನೆ. ಮುಖ್ಯ ನ್ಯಾಯಾಧೀಶನು ತಿಂಗಳಿಗೆ ತೊಂಬತ್ತು ಸಾವಿರ ರೂಪಾಯಿಗಳನ್ನು ವೇತನ ಪಡೆಯುತ್ತಾನೆ. ಇವರ ವೇತನವನ್ನು ಅಧಿಕಾರದಲ್ಲಿದ್ದಾಗ ಅನಾನುಕೂಲವಾಗುವ ರೀತಿಯಲ್ಲಿ ಬದಲಾಯಿಸುವಂತಿಲ್ಲ, ಅಂದರೆ ಆರ್ಥಿಕ ತುರ್ತು ಪರಿಸ್ಥಿತಿ ಹೊರ ಹೊರತುಪಡಿಸಿ. ಇನ್ನು ಪ್ರತಿಜ್ಞೆ, ಯಾವ ರೀತಿಯ ಪ್ರತಿಜ್ಞಾ ನಿಧಿ ಇದೆ? ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ನೇಮಕಗೊಂಡಂತಹ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹುದ್ದೆಯನ್ನು ವಹಿಸಿಕೊಳ್ಳುವ ಮೊದಲು ರಾಜ್ಯಪಾಲರ ಸಮ್ಮುಖದಲ್ಲಿ ಅಥವಾ ಅವರಿಂದ ನೇಮಕಗೊಂಡ ವ್ಯಕ್ತಿಯ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನು ಮಾಡಬೇಕು. ಆರು, ನ್ಯಾಯಾಲಯದ ಸ್ವಾತಂತ್ರ್ಯತೆ ಯಾವ ರೀತಿ ಇದೆ? ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಂತೆ ಇಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಅಂದರೆ ಹೈಕೋರ್ಟಿನಲ್ಲಿ ಕೂಡ ನ್ಯಾಯಾಧೀಶರು ಸ್ವತಂತ್ರವಾಗಿ ಹಾಗೂ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಲು ಸಂವಿಧಾನ ಕೆಲವೊಂದು ನಿಯಮಗಳನ್ನು ಹಾಕಿದೆ. ಅವುಗಳು: ಒಂದು, ಸೇವಾ ಭದ್ರತೆಗೆ ನಿಯಮವನ್ನು ರೂಪಿಸಿದೆ. ಅವರನ್ನು ಸಂವಿಧಾನ ಗೊತ್ತುಪಡಿಸಿದ ವಿಧಾನದಿಂದಲೇ ವಜಾ ಮಾಡಬಹುದು. ಅವರ ವೇತನ ಹಾಗೂ ಸೇವಾ ಸೌಲಭ್ಯಗಳನ್ನು ಅವರು ಅಧಿಕಾರದಲ್ಲಿದ್ದಾಗ ಅನಾನುಕೂಲವಾಗುವ ರೀತಿಯಲ್ಲಿ ಬದಲಾಯಿಸುವಂತಿಲ್ಲ. ನ್ಯಾಯಾಧೀಶರ ನಡತೆಯ ಬಗ್ಗೆ ಶಾಸಕಾಂಗದಲ್ಲಿ ಚರ್ಚಿಸುವಂತಿಲ್ಲ. ಅವರು ನಿವೃತ್ತಿ ಹೊಂದಿದ ನಂತರ ತಾವು ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದ ಉಚ್ಚ ನ್ಯಾಯಾಲಯದಲ್ಲಿ ವಕೀಲಿ ವೃತ್ತಿಯನ್ನು ಮಾಡುವಂತಿಲ್ಲ. ತನ್ನ ಸಿಬ್ಬಂದಿ ನೇಮಕಾತಿಯಲ್ಲಿ ನ್ಯಾಯಾಲಯಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಇವಿಷ್ಟು ನ್ಯಾಯಾಲಯದ ಸ್ವಾತಂತ್ರ್ಯದ ಬಗ್ಗೆ. ಇನ್ನು ಉಚ್ಚ ನ್ಯಾಯಾಲಯದ ಕಾರ್ಯ ಮತ್ತು ಅಧಿಕಾರ ವ್ಯಾಪ್ತಿಯನ್ನು ತಿಳ್ಕೊಳ್ಳುವ. ಉಚ್ಚ ನ್ಯಾಯಾಲಯ ಹೈಕೋರ್ಟ್ನ ಅಧಿಕಾರ ಮತ್ತು ವ್ಯಾಪ್ತಿ, ಮೂಲಾಧಿಕಾರದ ವ್ಯಾಪ್ತಿ ಮತ್ತು ರಿಟ್ ಅಧಿಕಾರದ ವ್ಯಾಪ್ತಿ, ಒಟ್ಟು ಏಳು ಅಧಿಕಾರದ ವ್ಯಾಪ್ತಿಯನ್ನು ನಾವು ಕಾಣ್ಬೋದು. ಕಾರ್ಯ ಮತ್ತು ಅಧಿಕಾರದ ವ್ಯಾಪ್ತಿ ಒಂದೊಂದು ಹೇಳ್ತಾ ಹೋಗ್ತೇನೆ. ಮೂಲಾಧಿಕಾರದ ವ್ಯಾಪ್ತಿ ಎರಡು, ರಿಟ್ ಅಧಿಕಾರ ವ್ಯಾಪ್ತಿ ಮೂರು, ಮನವಿ ವಿಚಾರಣಾಧಿಕಾರ ನಾಲ್ಕು, ಮೇಲ್ವಿಚಾರಣಾಧಿಕಾರ ಐದು, ಅಧೀನ ನ್ಯಾಯಾಲಯದ ಮೇಲೆ ನಿಯಂತ್ರಣಾಧಿಕಾರ ಆರು, ದಾಖಲೆಗಳ ನ್ಯಾಯಾಲಯ ಏಳು, ನ್ಯಾಯಿಕ ಪುನರ್ ವಿಮರ್ಶಾ ವಿಮರ್ಶಾಧಿಕಾರ. ಉಚ್ಚ ನ್ಯಾಯಾಲಯದ ಕಾರ್ಯ ಮತ್ತು ಅಧಿಕಾರ ವ್ಯಾಪ್ತಿಯಲ್ಲಿ ಒಟ್ಟು ಏಳು ಪಾಯಿಂಟ್ಸನ್ನು ಕಾಣ್ಬೋದು. ಒಂದು, ಮೂಲಾಧಿಕಾರ ವ್ಯಾಪ್ತಿ, ಎರಡು, ರಿಟ್ ಅಧಿಕಾರ ವ್ಯಾಪ್ತಿ, ಮೂರು, ಮನವಿ ವಿಚಾರಣಾಧಿಕಾರ, ನಾಲ್ಕು, ಮೇಲ್ವಿಚಾರಣಾಧಿಕಾರ, ಐದು, ಅಧೀನ ನ್ಯಾಯಾಲಯಗಳ ಮೇಲೆ ನಿಯಂತ್ರಣಾಧಿಕಾರ, ಆರು, ದಾಖಲೆಗಳ ನ್ಯಾಯಾಲಯ, ಏಳು, ನ್ಯಾಯಿಕ ಪುನರ್ವಿಮರ್ಶನಾಧಿಕಾರ. ಇವಿಷ್ಟು ಏಳು ಕಾರ್ಯಗಳು ಹೈಕೋರ್ಟಿನ ನ್ಯಾಯಾಲಯದ ಕಾರ್ಯ ಮತ್ತು ಅಧಿಕಾರದ ವ್ಯಾಪ್ತಿಯಾಗಿರುವಂಥದ್ದು. ಮೊದಲನೇದಾಗಿ ಮೂಲಾಧಿಕಾರದ ವ್ಯಾಪ್ತಿ. ಹೈಕೋರ್ಟಿನ ಮೂಲ ಅಧಿಕಾರ ವ್ಯಾಪ್ತಿ ಅಂದರೆ ವಿವಾದಗಳು ಉದ್ಭವವಾದರೆ ಅವುಗಳನ್ನು ನೇರವಾಗಿ ಹೈಕೋರ್ಟೇ ಬಗೆಹರಿಸುವುದು. ಹೈಕೋರ್ಟಿನ ಮೂಲ ಅಧಿಕಾರ ವ್ಯಾಪ್ತಿಯು ಕೆಲವೊಂದು ನಿಯಮಗಳಿಗೆ, ಕೆಲವೊಂದು ವಿಷಯಗಳಿಗೆ ವಿಸ್ತರಿಸಿದೆ. ಒಂದು, ನೌಕಾಧಿಪತ್ಯಕ್ಕೆ ಸಂಬಂಧಿಸಿದ ವಿಷಯಗಳು, ಇಚ್ಛಾಪತ್ರ, ವಿವಾಹ ವಿಚ್ಛೇದನೆ, ಕಂಪನಿ ಕಾನೂನು, ನ್ಯಾಯಾಲಯದ ನಿಂದನೆ ಮುಂತಾದ ವಿಷಯಗಳು. ಎರಡು, ಸಂಸದರು, ರಾಜ್ಯ ಶಾಸಕಾಂಗದ ಸದಸ್ಯರ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳು, ನಾಗರಿಕರ ಮೂಲಭೂತ ಹಕ್ಕುಗಳ ಜಾರಿಗೆ ಸಂಬಂಧಿಸಿದ ವಿಷಯಗಳು, ಸಂವಿಧಾನ ವ್ಯಾಖ್ಯಾನಕ್ಕೆ ಸಂಬಂಧಿಸಿದ ವಿಷಯಗಳು ಇರ್ತದೆ ಅದರಲ್ಲಿ ಮೂಲಾಧಿಕಾರ ವ್ಯಾಪ್ತಿಯಲ್ಲಿ. ಇನ್ನು ಎರಡು, ರಿಟ್ ಅಧಿಕಾರದ ವ್ಯಾಪ್ತಿ. ಸಂವಿಧಾನದ ಇನ್ನೂರ ಇಪ್ಪತ್ತ ಆರನೆಯ ಅನುಚ್ಛೇದ ಪ್ರಕಾರ ಉಚ್ಚ ನ್ಯಾಯಾಲಯಕ್ಕೆ ಪ್ರಜೆಗಳ ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ ನಿರ್ದೇಶನಗಳು, ಆದೇಶಗಳು, habeas corpus, mandamus, prohibition, certiorari, quo warranto ಮುಂತಾದ ರಿಟ್ಗಳನ್ನು ನೀಡುವ ಅಧಿಕಾರವಿದೆ. ಇವುಗಳನ್ನು ಹೈ ಕೋರ್ಟ್ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸುವುದಕ್ಕಲ್ಲದೆ ಇತರ ಉದ್ದೇಶಗಳಿಗಾಗಿ ಕೂಡ ನೀಡಬಹುದು. ಮೂರು, ಮನವಿ ವಿಚಾರಣಾಧಿಕಾರ. ರಾಜ್ಯದ ಉಚ್ಚ ನ್ಯಾಯಾಲಯಕ್ಕೆ ಅಧೀನ ನ್ಯಾಯಾಲಯಗಳ ತೀರ್ಪಿನ ವಿರುದ್ಧ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಮನವಿ ವಿಚಾರಣಾಧಿಕಾರವಿದೆ. ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಯಲ್ಲಿ ನೀಡುವ ತೀರ್ಪಿನ ವಿರುದ್ಧ ಮನವಿಯನ್ನು ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಬಹುದು. ಅಂತಹ ಮನವಿಯ ಆಧಾರದ ಮೇಲೆ ಉಚ್ಚ ನ್ಯಾಯಾಲಯವು ಕೆಳ ನ್ಯಾಯಾಲಯದ ತೀರ್ಪನ್ನು ತಳ್ಳಿ ಹಾಕಬಹುದು ಅಥವಾ ಎತ್ತಿ ಹಿಡಿಯಬಹುದು ಅಥವಾ ಪುನರ್ ಪರಿಶೀಲನೆಗೆ ಹಿಂದಕ್ಕೆ ಕಳುಹಿಸಬಹುದು. ಮೇಲ್ವಿ ನಾಲ್ಕನೇದು ಮೇಲ್ವಿಚಾರಣಾಧಿಕಾರ. ಮಿಲಿಟರಿ ಟ್ರಿಬ್ಯುನಲ್ಗಳನ್ನು ಹೊರತುಪಡಿಸಿ ರಾಜ್ಯದಲ್ಲಿರುವ ಎಲ್ಲ ಅಧೀನ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆ ಮಾಡುವ, ಪರಿವೀಕ್ಷಣೆ ಮಾಡುವ ಅಧಿಕಾರವನ್ನು ಉಚ್ಚ ನ್ಯಾಯಾಲಯ ಹೊಂದಿದೆ. ಕೆಳ ನ್ಯಾಯಾಲಯಗಳ ಕಾರ್ಯಕಲಾಪಗಳು ಹೇಗೆ ನಡೆಯುತ್ತಿವೆ ಎಂಬುದರ ಬಗ್ಗೆ ವರದಿ ತರಿಸಿಕೊಳ್ಳುವ, ಆಡಳಿತ ಕ್ರಮವನ್ನು ಸರಿಪಡಿಸಲು ಸಾಮಾನ್ಯ ನಿಯಮಗಳನ್ನು ರೂಪಿಸುವ, ನ್ಯಾಯಾಲಯದ ವ್ಯವಹಾರಗಳಿಗೆ ನಿರ್ದಿಷ್ಟ ಪತ್ರ ನಮೂನೆಗಳನ್ನು ನಿಗದಿಪಡಿಸುವ ನಿರ್ದೇಶನಗಳನ್ನು ನೀಡುವ ಅಧಿಕಾರವನ್ನು ಹೊಂದಿರುತ್ತದೆ. ಅಧೀನ ನ್ಯಾಯಾಲಯಗಳ ಮೇಲೆ ನಿಯಂತ್ರಣಾಧಿಕಾರ. ರಾಜ್ಯ ಮಟ್ಟದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಅತ್ಯುನ್ನತ ನ್ಯಾಯಾಲಯವಾಗಿರುವ ಉಚ್ಚ ನ್ಯಾಯಾಲಯವು ಕೆಲವೊಂದು ನ್ಯಾಯಾಲಯಗಳನ್ನು ನಿಯಂತ್ರಿಸುವ ಅಧಿಕಾರವನ್ನು ಕೂಡ ಹೊಂದಿದೆ. ಉಚ್ಚ ನ್ಯಾಯಾಲಯವು ಅಧೀನ ನ್ಯಾಯಾಲಯಗಳ ನ್ಯಾಯಾಧೀಶರ ಮೇಲೆ ಈ ಕೆಲವು ವಿಷಯಗಳು ನಿಯಂತ್ರಣವನ್ನು ಮಾಡ್ತದೆ. ಜಿಲ್ಲಾ ನ್ಯಾಯಾಧೀಶರ ನೇಮಕಾತಿ, ಸ್ಥಾನೀಕರಣ, ಬಡ್ತಿ ವಿಚಾರ ಮುಂತಾದವುಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದ ರಾಜ್ಯಪಾಲರು ಹೈಕೋರ್ಟ್ನಲ್ಲಿ ಸಮಾಲೋಚಿಸುತ್ತಾರೆ. ರಾಜ್ಯದ ನ್ಯಾಯಾಂಗದ ಸೇವೆಗೆ ಸಿಬ್ಬಂದಿ ನೇಮಕ ಮಾಡುವ ವಿಚಾರದಲ್ಲಿಯೂ ಕೂಡ ಹೈ ಕೋರ್ಟ್ ರಾಜ್ಯಪಾಲರು ಸಮಾಲೋಚನೆ ನಡೆಸ್ತಾರೆ. ಅಧೀನ ನ್ಯಾಯಾಲಯಗಳ ಮೇಲಿನ ನಿಯಂತ್ರಣ ಹಾಗೂ ನ್ಯಾಯಾಂಗ ಸೇವಾ ಸಿಬ್ಬಂದಿಗೆ ರಜೆ ಮಂಜೂರು ಮಾಡುವ ಮುಖಾಂತರ ಮುಂತಾದ ವಿಷಯಗಳಲ್ಲಿ ಉಚ್ಚ ನ್ಯಾಯಾಲಯವು ಅಧಿಕಾರವನ್ನು ಹೊಂದಿದೆ. ನಂತರ ದಾಖಲೆಗಳ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯದಂತೆ ಉಚ್ಚ ನ್ಯಾಯಾಲಯದ ಎಲ್ಲ ತೀರ್ಪುಗಳು ಪ್ರಕಟವಾಗ್ತದೆ ಹಾಗೂ ಆ ತೀರ್ಪುಗಳು ದಾಖಲೆಗಳಾಗ್ತದೆ. ಈ ದಾಖಲೆಗಳನ್ನು ಯಾವ ನ್ಯಾಯಾಲಯದಲ್ಲಾದರೂ ಕೂಡ ಹಾಜರುಪಡಿಸಬಹುದು. ಉಚ್ಚ ನ್ಯಾಯಾಲಯವು ನ್ಯಾಯಾಲಯದ ನಿಂದನೆಗಾಗಿ ಶಿಕ್ಷಿಸುವ ಅಧಿಕಾರವನ್ನು ಕೂಡ ಹೊಂದಿರುತ್ತದೆ. ನ್ಯಾಯಿಕ ವಿಮರ್ಶಾಧಿಕಾರ. ಸರ್ವೋಚ್ಚ ನ್ಯಾಯಾಲಯಕ್ಕೆ ಇರುವಂತೆ ಪ್ರತಿಯೊಂದು ಉಚ್ಚ ಹೈ ಕೋರ್ಟ್ ನ್ಯಾಯಾಲಯವು ನ್ಯಾಯಿಕ ವಿಮರ್ಶನಾಧಿಕಾರವನ್ನು ಹೊಂದಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಶಾಸನಗಳನ್ನು ಮತ್ತು ಕಾರ್ಯಾಂಗ ಆದೇಶಗಳ ಸಂವಿಧಾನ ಬದ್ಧತೆಯನ್ನು ಪರಿಶೀಲಿಸುವ ಅಧಿಕಾರವನ್ನು ಉಚ್ಚ ನ್ಯಾಯಾಲಯ ಹೊಂದಿದೆ. ಉಚ್ಚ ನ್ಯಾಯಾಲಯದ ಅಭಿಪ್ರಾಯದಲ್ಲಿ ಸರ್ಕಾರದ ಆದೇಶ, ಶಾಸನಗಳು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅಂತಹವುಗಳನ್ನು ಸಂವಿಧಾನ ಬಾಹಿರ, ಅಸಿಂಧು ಎಂದು ಘೋಷಿಸಲ್ಪಡುತ್ತದೆ. ಆಗ ಅವುಗಳು ಜಾರಿಗೆ ಬರುವಂತಿಲ್ಲ.
ಈ ಅಧಿಕಾರದಿಂದ ಸಂವಿಧಾನದ ಶ್ರೇಷ್ಠತೆಯನ್ನು, ಪಾರಮತ್ಯತೆಯನ್ನು ಎತ್ತಿ ಹಿಡಿದು ಸಂವಿಧಾನದ ರಕ್ಷಕನಾಗಿ ಕಾರ್ಯ ನಿರ್ವಹಿಸುತ್ತದೆ. ಇವಿಷ್ಟು ಹೈಕೋರ್ಟ್ನ ಬಗ್ಗೆ ಇರುವಂತಹ ಮಾಹಿತಿಗಳಾಗಿದೆ. ಉಚ್ಚ ನ್ಯಾಯಾಲಯದ ಕಾರ್ಯ, ಅಧಿಕಾರ ವ್ಯಾಪ್ತಿಗಳು, ಈ ಏಳು ಪಾಯಿಂಟ್ಸ್ಗಳ ಬಗ್ಗೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತ್ಕೊಂಡು ಅದರೊಳಗಿರುವಂಥ ವಿಚಾರ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನೀವು ಆರಂಭದಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನ ಬಗ್ಗೆ ಯಾವ ರೀತಿ ನೇಮಕ ಮಾಡ್ತಾರೆ, ನ್ಯಾಯಾಧೀಶರ ನೇಮಕ ಯಾವ ರೀತಿ ಆಗ್ತದೆ, ಅಲ್ಲಿ ನ್ಯಾಯಾಧೀಶರ ಅರ್ಹತೆಗಳು ಏನೆಲ್ಲ ಇದೆ, ಅಧಿಕಾರ ವ್ಯಾಪ್ತಿ ಮತ್ತು ಪದಚ್ಯುತಿಗಳನ್ನೆಲ್ಲ ಹೇಗೆ ಇದೆ, ನ್ಯಾಯಾಧೀಶರ ವೇತನ ಕ್ರಮ ಹೇಗಿದೆ, ಮತ್ತು ಪ್ರ ಪ್ರತಿಜ್ಞಾ ವಿಧಿ ಹೇಗೆ ಮಾಡ್ತಾರೆ, ನ್ಯಾಯಾಲಯದ ಸ್ವಾತಂತ್ರ್ಯ ಯಾವ ರೀತಿ ಇದೆ, ಇದನ್ನೆಲ್ಲ ಕೂಡ ತಿಳ್ಕೊಳ್ಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.